ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಗಣಿತ ಶಿಕ್ಷಕರಾದ ಬಸವರಾಜ್ ಕೆ. ಡೊಳ್ಳಿನ್ ಅವರನ್ನು ಹುಬ್ಬಳ್ಳಿಯ ನವನಗರದಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ವತಿಯಿಂದ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಅವರ ಸೇವೆಯನ್ನು ಗುರುತಿಸಿ ಭಾನುವಾರ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ರಾಜಯೋಗಿನಿ ಬ್ರಹ್ಮಕುಮಾರಿ ವಿಜಯಾಜಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಎಂ. ಜಗಮೋಹನ್ ರಾವ್, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆ, ಓಂ ಶಾಂತಿ ನಗರ, ಶ್ರೀಮತಿ ಸರೋಜ, ಉಪನ್ಯಾಸಕಿ, ಸರ್ಕಾರಿ PU college, Anandanagar, Shrimati S M. ತೋಟದ, ಮುಖ್ಯೋಪಾಧ್ಯಾಯಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ರಾಯಾಪುರ್, ಶ್ರೀಮತಿ ಶುಭಾಂಗಿ ಜಾಧವ್, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯಕಿ, ನವನಗರ, ಶ್ರೀಮತಿ ಸುನಂದಾ ಎಂ. ಹರಪನಹಳ್ಳಿ, ಕರ್ನಾಟಕ ಪಬ್ಲಿಕ್ ಶಾಲೆ, ನವನಗರ, ಶ್ರೀ ಬಸವರಾಜ್ ಡೊಳ್ಳಿನ್, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಹಿರೇಹೊನ್ನಳ್ಳಿ, ಕುಂದಗೋಳ, ಶ್ರೀ ಮಲ್ಲಿಕಾರ್ಜುನ್ ಎಸ್. ಪಾಟೀಲ್, ಸರ್ಕಾರಿ ಪ್ರಥಮ ಶಾಲೆ, ಜೋಡಳ್ಳಿ, ಕಲಘಟಗಿ ತಾಲೂಕು, ಶ್ರೀಮತಿ ಗೀತಾ ಓಂಕಾರೆ, ಸರ್ಕಾರಿ ಪ್ರಾಥಮಿಕ ಶಾಲೆ, ನವನಗರ ಇವರು ವಿಶೇಷ ಅತಿಥಿಗಳಾಗಿ ಭಾಗವಹಿಸಿದ್ದರು. ನಿರೂಪಣೆ ಬ್ರಹ್ಮಕುಮಾರಿ ಮಂಜುಳಾಜಿ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ನವನಗರ, ಹುಬ್ಬಳ್ಳಿ. ವರದಿ ಸಂಕನಗೌಡ ಹೂವನ್ನವರ್.